ನಮಸ್ತೆ ಸ್ನೇಹಿತರೆ.
ಕಲಿತ ಹುಡುಗಿ ಕುದುರಿ ನಡಗಿ. ಕಲಿತ ಹುಡುಗಿ ಕುದುರಿ ನಡಗಿ ನಡೆದು ಬರುತ್ತಿತ್ತ. ಕಲಿತ ಹುಡುಗಿ ಕುದುರಿ ನಡಗಿ ನಡೆದು ಬರುತ್ತಿದ್ದ. ಅದನ್ನು ಕಂಡ ನಮ್ಮ ಹಳ್ಳಿ ಮಂದಿಗೆ ದಿಕ್ಕ ತಪ್ಪಿ ಹೋಯ್ತ. ಅದನ್ನು ಕಂಡ ನಮ್ಮ ಹಳ್ಳಿ ಮಂದಿಗೆ ದಿಕ್ಕ ತಪ್ಪಿ ಹೋಯ್ತ. ಉಟ್ಟ ಸೀರೆಯ ಕೆಳಗಿನ ದಡಿಯ ಕಸ ಹೊಡೆಯುತ್ತಿದ್ದ. ಉಟ್ಟ ಸೀರೆಯ ಕೆಳಗಿನ ದಡಿಯ ಕಸ ಹೊಡೆಯುತ್ತಿತ್ತ. ಮುನಸಿಪಾಲ್ಟಿ ಆಳಿನಕ್ಕಿಂತ ಸ್ವಚ್ಛ ಮಾಡುತ್ತಿದ್ದ. ಜುಲುಪಿ ಬಿಟ್ಟ ಇಂಡರಿಬ್ಬನು ಬಾಚಿ ಕಟ್ಟೀತ. ಬರ್ರಂತ ನಡೆಯೋದ್ರಾಗ ರಿಬ್ಬನು ಡಿರಕ್ಕಿ ಹೊಡಿತಿತ್ತ. ಬರ್ರಂತ ನಡೆಯೋದ್ರಾಗ ರಿಬ್ಬನು ಡಿರಕ್ಕಿ ಹೊಡಿತಿತ್ತ. ಬಣ್ಣದ ಮುಖಕ ಬಡಿದ ಪೌಡರು ಆರ್ಯಾರಿ ಬರುತ್ತಿತ್ತ. ಹಣೆಗೆ ಹಚ್ಚಿದ ಕುಂಕುಮ ಸಣ್ಣಗ ಹಣಿಕಿ ಹಾಕುತ್ತಿತ್ತ. ಹಣೆಗೆ ಹಚ್ಚಿದ ಕುಂಕುಮ ಸಣ್ಣಗ ಅಣಿಕ ಹಾಕತಿತ್ತ. ಬಳೆ ಇಲ್ಲದ ಬಲಗೈಯಂತೂ ಬಣ ಬಣ ಅಂತೀತ. ಎಡಗೈಯಾಗ ರಿಷ್ಟವಾಚ ಬಡಿದು ಕುಂತೀತ. ಎಡಗೈಯಾಗ ರಿಷ್ಟವಾಚ ಬಡಿದು ಕುಂತಿತ್ತ. ಎತ್ತರ ಇಮ್ಮಡಿ ಚಪ್ಪಲಲ್ಲೊಮ್ಮೊಮ್ಮೆ ತೊಡ್ರಗಾಲ ಬಡಿತಿತ್ತ. ಮೊಳಕೈಗೊಂಡು ರೊಕ್ಕದ ಪರ್ಸ್ ಜೋತು ಬಿದ್ದೀತ. ಹೈ ಜೋತು ಬಿದ್ದೀತ. ಕಣ್ಣಿನ ನೋಟಕ ಕಾಲಿನ ತಾಳಕ ಎಲ್ಲಿಯ ಪುರುಷೋಥ. ಕಣ್ಣಿನ ನೋಟಕ ಕಾಲಿನ ತಾಳಕ ಎಲ್ಲಿಯ ಪುರುಸೋಥ. ಬಳ್ಳಿಯಾಂಗ ಬಳುಕೋ ನಡು ನರ್ತನ ನಡೆಸೀತ. ಹೈ ನರ್ತನ ನಡೆಸೀತ. ಕಮ್ಮಾರ ಹುಡುಗ ಕಬ್ಬಿಣ ಕಾಸಿ ಬಡಗೊಂಡ ಕುಂತಿತ್ತ. ಹಾದು ಹೋಗುವ ಹುಡುಗಿ ಮ್ಯಾಗ ಅವನ ನೆದರ ಬಿತ್ತ. ಮ್ಯಾಲ ಎತ್ತಿದ ಕಬ್ಬಿಣ ಸುತ್ತಿಗೆ ಪಟ್ಟಂತ ಕೆಳಗೆ ಬಿತ್ತ. ಹೈ ಪಟ್ಟಂತ ಕೆಳಗೆ ಬಿತ್ತ. ಕಬ್ಬಿಣ ಮ್ಯಾಗ ಕುಂದ್ರೋ ಹೊಡೆತ ಕೈ ಮ್ಯಾಲ ಬಿತ್ತ. ಅಯ್ಯೋ ಕೈ ಮ್ಯಾಲ ಬಿತ್ತ.
ಕಬ್ಬಿಣ ಮ್ಯಾಗ ಕುಂದ್ರೋ ಹೊಡತ ಕೈ ಮ್ಯಾಲ ಬಿತ್ತ. ಕುಂಬಾರ ಹುಡುಗ ಗಿಡಿಗಿ ಮಾಡಾಕ ಮಣ್ಣ ಕಲಸತಿತ್ತ. ಚಕ್ಕಂತ ಬಂದ ಹುಡುಗಿ ಮ್ಯಾಲ ಬಿತ್ತ ಅವನ ಚಿತ್ತ, ಹೈ ಬಿತ್ತ ಅವನ ಚಿತ್ತ. ಬುಡುಕ ಕುಂತ ಹುಡುಗನ ಹೆಂಡತಿ ನೀರ ಬೆರಸತಿತ್ತ. ಹೆಂಡತಿ ಕಬರ ಇಲ್ಲದ ತುಳದಾನ ಸೊಂಟ ಮುರುದ ಬೀತ್ತ, ಅಯ್ಯೋ ಸೊಂಟ ಮುರುದ ಬೀತ್ತ. ಮ್ಯಾದರ ಹುಡುಗ ಮೆಳ್ಳಗಣ್ಣಲೆ ಬಿದರ ಸೀಳತಿತ್ತ. ಮ್ಯಾದಾರ ಹುಡುಗ ಮೆಳ್ಳಗಣ್ಣಲೆ ಬಿದರ ಸೀಳತಿತ್ತ. ಮೂಲಿ ಹೊರಳಿ ಹುಡುಗಿ ಹೋಗುವಾಗ ಅವನ ಕಣ್ಣ ಬೀತ್ತ, ಅಯ್ಯೋ ಅವನ ಕಣ್ಣ ಬೀತ್ತ. ಬಿದರ ಸೀಳಿ ಎರಡೋಳಗಿದ್ದರು ಚೂರಿ ಸೀಳಿ ಬಂತ. ಬಟ್ಟ ಕತ್ತರಿ ಬಿದ್ದರು ಅವಾಗಾಗಲಿಲ್ಲ ಗೊತ್ತ. ಬಟ್ಟ ಕತ್ತರಿ ಬಿದ್ದರು ಅವಾಗಾಗಲಿಲ್ಲ ಗೊತ್ತ. ಶೆಟ್ಟರ ಹುಡುಗ ಯಾಲಕ್ಕಿ ತೂಗಾಕ ಚಕ್ಕಡಿ ಹಿಡಿತಿತ್ತ. ಗಿರಾಕಿ ಕೂಡ ಮಾತಾಡುವಾಗ ಹುಡುಗಿ ಎದುರು ಬಂತ. ಯಾಲಕ್ಕಿ ತೂಗು ಹಾಕುವ ಕೈಯ ಹಾಕೆ ಹಾಕುತ್ತಿತ್ತ. ಹುಡುಗಿ ಗುಂಗಿನಾಗ ಯಾಲಕ್ಕಿ ಡಬ್ಬಿ ಖಾಲಿ ಹೋಗಿ ಹೋತ. ಹೈ ಹುಡುಗಿ ಗುಂಗಿನಾಗ ಯಾಲಕ್ಕಿ ಡಬ್ಬಿ ಖಾಲಿ ಹೋಗಿ ಹೋತ. ಸಿಂಪಿಗ್ಯಾರ ಹುಡುಗ ಅಂಗಿ ಹೊಲೆದು ಕಿಸೆ ಹಚ್ಚತಿತ್ತ. ಕಿಸೆ ಕತ್ತರಿಸಿ ಹಚ್ಚೋ ಮುಂದ ಹುಡುಗಿ ಎದುರು ಬಂತ, ಹೈ ಹುಡುಗಿ ಎದುರು ಬಂತ. ಹುಡುಗಿನ ನೋಡಿನ ಹುಡುಗನ ಹಳತಿ ಹೇರ ಪೇರ ಹಾತ. ಎದೆಗೆ ಹಚ್ಚು ಕೀಸಾದ ತುಕುಡಿ ಡುಬ್ಬಕ ಹಚ್ಚೀತ, ಹೈ ಡುಬ್ಬಕ ಹಚ್ಚೀತ. ಎದೆಗೆ ಹಚ್ಚು ಕೀಸಾದ ತುಕುಡಿ ಡುಬ್ಬಕ ಹಚ್ಚೀತ. ಪೂಜಾರ ಹುಡುಗ ಹನುಮಂತ ದೇವರ ಪೂಜೆಗೆ ನಡೆದಿತ್ತ. ಪೂಜಿ ವ್ಯಾಳೆ ಮೀರಿ ಹೋಗೈತಂತ ಗಡಬಡ ಸೊಂಟೇತ. ಪೂಜಿ ವ್ಯಾಳೆ ಮೀರಿ ಹೋಗೈತಂತ ಗಡಬಡ ಸೊಂಟೇತ. ಬೆಕ್ಕು ಅಡ್ಡ ಹಾದು ಹೋಗುವಂಗ ಹುಡುಗಿ ಅಡ್ಡ ಬಂತ. ಪೂಜಾ ಮರೆತು ಬಾಯಿ ತೆರೆದು ನಿಂತು ಜೊಲ್ಲ ಸೊರಸಿತ್ತ. ಹೈ ಪೂಜಾ ಮರೆತು ಬಾಯಿ ತೆರೆದು ನಿಂತು ಜೊಲ್ಲ ಸೋರತೀತ.
ಬಡಿಗ್ಯಾರ ಹುಡುಗ ಹಾಳಿನ ಕೂಡ ಹುಜ್ಜಗೊಡ್ಡ ಹೊಡಿತಿತ್ತ. ಕೊಡ್ಡದ ಮ್ಯಾಲ ಉಚ್ಚಗೊಡ್ಡು ಇಂದ ಮುಂದಾಗತಿತ್ತ. ಬಡಗ್ಯಾನ ಮರೆತು ಹಾಳು ಆ ಹುಡುಗಿನ ಡೊಗ್ಗಿ ನೋಡಿತ. ಬಡಗ್ಯಾನ ಮರೆತು ಹಾಳು ಆ ಹುಡುಗಿನ ಡೊಗ್ಗಿ ನೋಡಿತ. ಹುಡುಕ್ತಿ ಲಕ್ಷ್ಯಕ್ಕ ಹಾಳಿನ ಡುಬ್ಬ ಕೆತ್ತಿ ಕೆತ್ತಿ ಹೋತ, ಹೈ ಕೆತ್ತಿ ಕೆತ್ತಿ ಹೋತ. ಚಾದ ಅಂಗಡಿ ಹೊರಗ ಹಾಳೊಂದು ಬಜಿ ಮಾಡತಿದ್ದ. ಬಜಿ ಮಾಡಿ ಮಾಡಿ ಹಾಕುವಾಗ ಹುಡುಗಿ ಹಾದ ಹೋತ. ಹುಡುಗಿನ ನೋಡಿದ ಹಾಳು ಹುಡುಗನ ಜೀವ ಜಲ್ಲಂತ. ಹಿಟ್ಟಿನ ಬುಟ್ಯಾಗ ಹಾಕುವ ಕೈಯ ಎಣ್ಣೆಗೆ ಹಾಕಿತ್ತ, ಹೈ ಕೈಯ ಎಣ್ಣೆಗೆ ಹಾಕಿತ್ತ. ನಾದಿಗಾರ ಹುಡುಗನ ಮುಂದೊಂದು ಅಣ್ಣನ್ನ ಮುದುಕ ಕುಂತಿತ್ತ. ನಾದಿಗಾರ ಹುಡುಗನ ಮುಂದೊಂದು ಅಣ್ಣಣ್ಣ ಮುದುಕ ಕುಂತಿತ್ತ. ಹುಡುಗನ ಕತಿ ಮುದುಕನ ಮೀಸೆ ಕಟ್ ಮಾಡುತ್ತಿತ್ತ. ಆದಿಲೆ ಹೋಗುವ ಹುಡುಗಿನ ನೋಡ್ತಾ ಮುದುಕನ ಮರೆತ ಲೇ ಅಂತ ಹೊದರುವಾಗ ಮೂಗು ಜಿಗಿದು ಬೀತ್ತ, ಹೈ ಮೂಗು ಜಿಗಿದು ಬೀತ. ಕಲಿತ ಹುಡುಗಿ ಕುದುರಿ ನಡಗಿ ನಡೆದು ಬರುತ್ತಿತ್ತ, ಹೈ ನಡೆದು ಬರುತ್ತಿತ್ತ. ಸ್ನೇಹಿತರೆ, ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್,
ಶೇರ್ ಆ್ಯಂಡ್ ಕಮೆಂಟ್ ಮಾಡಿ. ಮುಂದಿನ ವಿಡಿಯೋಸ್ಗಳಿಗಾಗಿ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.